ಅರಣ್ಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿಂದು ವನ ಮಹೋತ್ಸವ, ಪರಿಸರ ಜಾಗೃತಿ ಹಾಗೂ ತಾಯಿ ಹೆಸರಿನಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಾಸಕ ಎಚ್ಆರ್ ಗವಿಯಪ್ಪ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವನ್ಯಜೀವಿಗಳ ಸಂಸ್ಕರಣೆ ಕುರಿತ ಕಿರು ಹೊತ್ತಿಗೆಗಳನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಹೊಸಪೇಟೆ ಪ್ರಾದೇಶಿಕ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅನುಪಮಾ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಶಾಸಕ ಗವಿಯಪ್ಪ, ಕಲ್ಯಾಣ ಕರ್ನಾಟಕ ಭಾಗದ ವಿಜಯನಗರ ಜಿಲ್ಲೆಯಲ್ಲಿ ಶೇಕಡ ಮೂವತ್ತರಷ್ಟು ಅರಣ್ಯ ಪ್ರದೇಶವಿದ್ದು, ಇದರ ಪ್ರಮಾಣ ಇನ್ನೂ ಹೆಚ್ಚಾಗಬೇಕಿದೆ. ಹಸಿರೀಕರಣ ವಿಸ್ತರಣೆಗೆ ಪ್ರತಿಯೊಬ್ಬರ ಸಹಕಾರ ಅತ್ಯಗತ್ಯ ಎಂದರು.
ಒಂದು ಎಂಟೈರ್ ಎಲ್ಲಿ ಎಷ್ಟೆಷ್ಟು ಕೆರೆಗಳಿದಾವ, ಎಲ್ಲ ಕೆರೆಗಳಿಗೆಲ್ಲ ನಾವು ನೀರು ತುಂಬಿಸಿದ್ರಿಗಿನ.
ರಕ್ಷಿಸಬೇಕು, ಉಳಿಸ್ಬೇಕು.
ಅನುಪಮ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಮೂಲಭೂತ ಕರ್ತವ್ಯವಾಗಿದ್ದು, ಇದನ್ನು ಪಾಲಿಸಲು ಎಲ್ಲರೂ ಮುಂದಾಗಬೇಕು ಎಂದು ಹೇಳಿದರು.
ನಾವು ಇಟ್ಕೋಬೇಕು ಅನ್ನುವಂಥದ್ದು ನಮ್ಮ ಮೂಲಭೂತ ಕರ್ತವ್ಯ ಆಗಿರುತ್ತೆ. ಆದ್ರಿಂದ ಮಕ್ಕಳೇ, ನೀವು ನೆಕ್ಸ್ಟ್ ಈಗ ನಾವಷ್ಟೇ ಅಲ್ಲ, ನಮ್ಮ ಮುಂದೆ ಬರುವಂಥ ಪೀಳಿಗೆಗೆ ಒಂದು ಉತ್ತಮವಾದಂಥ ಪರಿಸರವನ್ನು ಕೊಡಬೇಕು ಅಂತಂದ್ರೆ ಈಗಲೇ ನಾವೆಲ್ಲ ಕಾರ್ಯ ಪ್ರವೃತ್ತರಾಗಬೇಕು.
ವಲಯ ಅರಣ್ಯ ಅಧಿಕಾರಿ ನಾಗರಾಜ್ ಪರಿಸರದಲ್ಲಿನ ಪಕ್ಷಿಗಳ ವಿಶೇಷತೆ ಕುರಿತು ಮಾಹಿತಿ ನೀಡಿದರು.
ಇಲ್ಲಿ ಬ್ಯಾಕ್ ವಾಟರ್ ಅವೆಲ್ಲ ಮೈಗ್ರೇಷನ್ ಅಂತ ಹೇಳ್ತೀವಿ, ವಲಸೆ. ಒಂದು ಸಾವಿರ ಪೂರ್ವ ಧ್ರುವ ಹತ್ತು ಮೂರು ಹೋಗ್ತವೆ. ಫ್ಲಮಿಂಗೋ ಅಂತ ಹೇಳ್ತೀವಿ, ರಾಜಹಂಸ ಪಕ್ಷಿ ನೋಡಿದಿರಾ? Bar headed goose Mount Everest ಮೇಲೆಲ್ಲ ಹರ್ಕೊಂಡ್ ಬರ್ತದೆ ಅದು.
ಇವತ್ತು ವನ ಮಹೋತ್ಸವ,
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ನಿಖಿತಾ, ವನ ಮಹೋತ್ಸವದ ಅಂಗವಾಗಿ ತಾಯಿ ಹೆಸರಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆದಿದೆ ಎಂದು ಹೇಳಿದರು.
ಅದರಿಂದ ಏನೇನು ನಾವು ಕಲ್ತಿಲ್ಲ ಅದನ್ನು ಕಲ್ತಿದ್ವಿ. ಯಾವ್ಯಾವ ಪಕ್ಷಿಗಳು ಹೆಸರು ಹೇಳಿದ್ವಿ, ಅದರಿಂದ ಏನೇನು ಉಪಯೋಗ ಆಗ್ತಿದೆ, ಎಲ್ಲೆಲ್ಲಿ ಇದ್ವು, ಅದರಿಂದ ಏನೇನು ಉಪಯೋಗ ಆಗ್ತಿದ್ವು ನಮಗೆ ಅಂತ ನೋಡ್ಕೊಂಡ್ವಿ.
ಮತ್ತೋರ್ವ ವಿದ್ಯಾರ್ಥಿನಿ ಸೃಷ್ಟಿ, ಪರಿಸರ, ಪ್ರಾಣಿ ಪಕ್ಷಿಗಳ ರಕ್ಷಣೆ ಕುರಿತಂತೆ ಕಾರ್ಯಕ್ರಮದ ಮೂಲಕ ಮನವರಿಕೆಯಾಗಿದೆ ಎಂದು ತಿಳಿಸಿದರು.
ಒಂದು ಒಂದು ಉಳಿಸ್ಬೇಕು, ಯಾವ ಥರ ಬಯೋಡೈವರ್ಸಿಟಿನ ಉಳಿಸ್ಬೇಕು ಅಂತ ತಿಳ್ಕೊಂಡ್ವಿ. ಎಲ್ಲರೂ ಬಂದಿದ್ರು. ಏನೇನು ಪ್ಲ್ಯಾಂಟ್ಸಿಂದ ಏನೇನು ಯೂಸ್ ಇದೆ, ಅನಿಮಲ್ಸಿಂದ ಅನಿಮಲ್ಸ್ನ ಹೇಗೆ ಇದು ಮಾಡಬೇಕು ಅದೆಲ್ಲ ಹೇಳ್ಕೊಂಡ್ವಿ.
ಶಾಲಾ ಶಿಕ್ಷಕಿ ಶಿಲ್ಪಾ ಹಿರೇಮಠ್ ಪರಿಸರ ಸಂರಕ್ಷಣೆ ಕುರಿತು ಶಾಲಾ ಮಕ್ಕಳಿಗೆ ತಿಳುವಳಿಕೆ ಮೂಡಿಸಲು ಕಾರ್ಯಕ್ರಮ ನೆರವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಪರಿಸರದ ಬಗ್ಗೆ ಅಂತ ಇವು ಅರಣ್ಯ ಇಲಾಖೆ ವತಿಯಿಂದ ನಡೆಸಿದಂಥ ಕಾರ್ಯಕ್ರಮದಲ್ಲಿ ನಾವು ಮಕ್ಕಳನ್ನ ಕರ್ಕೊಂಡು ಬಂದು ಆ ಕಾರ್ಯಕ್ರಮದಲ್ಲಿ ನಡೆದಂಥ ಎಲ್ಲ ವಿಷಯದ ಬಗ್ಗೆ ಮಕ್ಕಳಿಗೆ ನಾವು ತಿಳಿಸಿ.
ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಉಸಿರು ನೀಡಿದೆ.